ಹಾಯ್, ನಮಸ್ತೆ ಎಲ್ಲರಿಗೂ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಮಾಮೂಲಿ ನಮ್ಮ ಮೀನುಗಾರಿಕೆ ನಂತರ ನಾ ಏನು ಬಸ್ ಡ್ಯೂಟಿ ಬರ್ತಿದ್ದೆ. ಆಲ್ರೆಡಿ ನಾ ಡ್ಯೂಟಿ ಮಾಡೋಕೆ ಹಿಡ್ದು ಒಂದು 1.5 2.5 ತಿಂಗಳ ಆಗ್ತಾ ಬಂತು. ಯಾಕೋ ಏನು ಇವತ್ತು ಸಿಕ್ಕಾಪಟ್ಟೆ ಮಳೆ ಸ್ನೇಹಿತರೆ. ಕಾಣಿ, ಅಂತೂ ಚಳಿ ಉಡ್ಸಿ ಬಿಟ್ಟಿತ್ತು ಮಳೆ ಎಲ್ಲ. ಎಲ್ಲ ಬಸ್ ಒಳಗೆಲ್ಲ ಕೂಕೊಂಡಿರ ಕಣಿ, ನಾವು ನೋಡ್ತಿರ್ಬೋದು. ಹೇಳಬೇಕಂದ್ರೆ ಸಿಕ್ಕಾಪಟ್ಟೆ ಚಳಿ ಉಡ್ಸಿ ಬಿಟ್ಟಿತ್ತು. ಯಾವುದೋ ಒಂದು ಬೆಡ್ಶೀಟ್ ಇತ್ತು ಬಸ್ಸಾಗೆ, ಒಬ್ಬರು ಹಾಗೆ ಹೊತ್ಕೊ ಕೂಕೊಂಡಿದ್ದು ಸ್ನೇಹಿತರೆ. ಇಷ್ಟೊತ್ತವರೆಗೆ ಫುಲ್ಲು ಬೆವರ್ತಿತ್ತು. ಈಗ ಕಣಿ ಸ್ವಲ್ಪ ಬೆವರೆಲ್ಲ ಕ್ಲಿಯರ್ ಆಗಿ ಎಲ್ಲ ಫುಲ್ಲು ಕೋಲ್ಡ್ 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 ಆಗ್ತಿತ್ತು. ಅಂತೂ ನನಗೆ ಸಿಕ್ಕಂಥ ಈ ವರ್ಷದ ಒಂದು ಪ್ರಥಮ ಮಳೆ ಈ ಬೆಂಗಳೂರಲ್ಲಿ. ಹೆಚ್ಚಿನ ಪಕ್ಷ ಕೆಲಸ ಎಲ್ಲ ಮಾಮೂಲಿ ಒಂದು 90% ಕೆಲಸ ಎಲ್ಲ ಆಯ್ತು ಬಸ್ಸಾಗೆ. ಇನ್ನು ಕೆಲವು ಕೆಲಸ ಎಲ್ಲ ಬಾಕಿ ಇತ್ತು. ನಮ್ಮ ಡ್ರೈವರ್ ಸಿಕ್ಕಾಪಟ್ಟೆ ರಾತ್ರಿ ಇಡೀ ನೈಟ್ ಜರ್ನಿಗೆ ಡ್ರೈವಿಂಗ್ ಮಾಡಿ ಮಾಡಿ ಪಾಪ ಸುಸ್ತಾಗಿ ಮನಿಕೊಂಡಿರ. ನಾವೊಂದು ಕಂಡಕ್ಟ್ರ್ ಕೆಲಸ ಮಾಡು ಬಂದಿದ್ದೆ. ಎಂಥದ್ದು ದುಡ್ಕ ತಿಂಬು ತಿನ್ಕಲ್ಲ ಸ್ನೇಹಿತರೆ. ಹಾಂ, ಆದ್ರು ಒಂದು ಕಂಟೆಂಟ್ ಸಿಗಲಿ ಅಂತ ಒಂದು ಊರೊಂದು ವೀಡಿಯೋ ಮಾಡ್ತಿದ್ದೆ. ಇಲ್ಲಿ ಕಣಿ ನಮ್ಮ ಪಾರ್ಕಿಂಗ್ ನೋಡಿ. ಆಚೆ ಗೀಚೆ ಎಲ್ಲ ಕಂಡ್ರು ಬಸ್ಸೇ ತೋರುತ್ತೆ ನೋಡಿ. ಫುಲ್ಲ ಎಲ್ಲ ಬಸ್ಸೇ ನೋಡಿ, ಆಚೆ ಎಲ್ಲ ಸಿಕ್ಕಾಪಟ್ಟೆ ಬಸ್ ಇತ್ತು. ಯಾರೂ ಹೆರ್ಗೆ ಬಪ್ಕಾತಿಲ್ಲ, ಅಷ್ಟು ಮಾಡಿ. ಮೋಡೆಲ್ಲ ಫುಲ್ಲು ಮುಸ್ಕೊಂಡಿತ್ತು ನೋಡಿ, ಫುಲ್ಲು ಕಪ್ಪಾಯ್ತು. ಹೆರ್ಗಂತೂ ಹಾಪೋಕಾತಿಲ್ಲ, ಫುಲ್ಲು ಚಳಿ. ಹಾಗೆ ನಮ್ಮ ಬಸ್ಸು ಕಾಣಿ ಒಳಗೆ ಎಲ್ಲ ರೆಡಿ ಆಯ್ತು. ಎಲ್ಲ ಸೀಟ್ ಕವರೆಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿದ್ದ. ಹಾಗೆ ನಾ ಮಲಗೋದೊಂದು ಕವರೊಂದು ಬಾಕಿ ಇತ್ತಷ್ಟೆ. ಈ ಬಸ್ಸಿಂದ ಫೇಸ್ ಎಲ್ಲ ವಾಶ್ ಮಾಡೋದಿತ್ತು, ಫ್ರಂಟ್ ಗ್ಲಾಸ್ ಎಲ್ಲ. ಗಾಡಿ ಎಲ್ಲ ಕ್ಲೀನ್ ಆಯ್ತು ಕಾಣಿ. ಒಂದು ಎರಡು ಬಾಟ್ಲಿ ಒಂದು ತೆಗೆದಿಟ್ಟಿದೆ, ಬಿಟ್ಟರೆ ಮತ್ತೆಲ್ಲ ಆಲ್ರೆಡಿ ಕ್ಲೀನ್ ಇತ್ತು. ಓಕೆ ಸ್ನೇಹಿತರೆ, ಅದೇ ರೀತಿ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಸ್ನೇಹಿತರೆ. Thank you.